ಬೀದರ್ನ ವಾರ್ಡ್ ಸಂಖ್ಯೆ ಇಪ್ಪತ್ತೊಂಬತ್ತರಲ್ಲಿ ಪೌರಾಡಳಿತ ಸಚಿವರು ಹಾಗೂ ಶಾಸಕ ರಹೀಂ ಖಾನ್ ಅವರ ಮುತುವರ್ಜಿಯಿಂದಾಗಿ ಕೆಕೆಆರ್ಡಿಬಿ ಅನುದಾನದಡಿ ಅಂದಾಜು ಮೊತ್ತ ಎಪ್ಪತ್ತು ಲಕ್ಷ ವೆಚ್ಚದ ಸಿಸಿ ರಸ್ತೆ ಹಾಗೂ ಒಳಚರಂಡಿ ನಿರ್ಮಾಣ ಕಾಮಗಾರಿಗೆ ಚಾಲನೆ ದೊರಕಿತು. ಬಹು ವರ್ಷಗಳಿಂದ ಇಲ್ಲಿಯ ಜನರಿಗೆ ಮೂಲಭೂತ ಸೌಕರ್ಯ ಇರಲಿಲ್ಲ. ಬಡಾವಣೆ ಜನರೆಲ್ಲ ಸೇರಿಕೊಂಡು ಸಚಿವ ರಹೀಂ ಖಾನ್ ಅವರ ಗಮನಕ್ಕೆ ತಂದ ಕೂಡಲೇ ಇಮಿಡಿಯೇಟ್ ಆಗಿ ಅವರು ಅನುದಾನ ನೀಡಿದ್ದಾರೆ. ವಾರ್ಡ್ ಸಂಖ್ಯೆ ಮೂವತ್ತಿರಲಿ ಅಥವಾ ಇಪ್ಪತ್ತೊಂಬತ್ತರಲ್ಲಿ, ಅಲ್ಲಿ ಏನೇ ಸಮಸ್ಯೆ ಇದ್ರೂ ಅದನ್ನ ಹೇಳಿಕೊಂಡಾಗ ಸಚಿವ ರಹೀಂ ಖಾನ್ ಅವರು ತಕ್ಷಣ ಅದಕ್ಕೆ ಸ್ಪಂದಿಸಿದ್ದಾರೆ, ಅನುದಾನ ನೀಡಿದ್ದಾರೆ. ಹಾಗಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಇಸಾಕ್ ಶೇರಿಕರ್ ಅವರು ಮಾತನಾಡಿ ತಿಳಿಸಿದರು. ವಾರ್ಡ್ನ ಅನೇಕ ಮಹಿಳೆಯರು ಮಾತನಾಡಿ, ವಾರ್ಡ್ನ ಯುವ ಮುಖಂಡರು ಆಗಿರ್ತಕ್ಕಂಥ ಇಸಾಕ್ ಶೇರಿಕರ್ ಅವರ ನೇತೃತ್ವದಲ್ಲಿ ಅವರು ಮುತುವರ್ಜಿ ವಹಿಸಿ ಬಹು ವರ್ಷಗಳಿಂದ ಆಗದೇ ಇರುವ ಅಭಿವೃದ್ಧಿ ಕೆಲಸಕ್ಕೆ ಪೌರಾಡಳಿತ ಸಚಿವರು ಹಾಗೂ ಶಾಸಕ ರಹೀಂ ಖಾನ್ ಅವರ ಗಮನಕ್ಕೆ ತಂದು ಅನುದಾನ ತಂದು ವಾರ್ಡ್ನಲ್ಲಿ ಅಭಿವೃದ್ಧಿ ಕೆಲಸ ಮಾಡಿಸ್ತಾ ಇದ್ದಾರೆ ಎಂದು ಇಸಾಕ್ ಶೇರಿಕರ್ ಅವರು ಹಾಗೂ ಸಚಿವ ರಹೀಂ ಖಾನ್ ಅವರ ಈ ಕಾರ್ಯಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಹದಿನೈದು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ರಸ್ತೆ, ಒಳಚರಂಡಿ ವ್ಯವಸ್ಥೆ ಇರಲಿಲ್ಲ. ಬಂದಂತಹ ಅನುದಾನವನ್ನ ಸಮರ್ಪಕವಾಗಿ ಬಳಕೆಯಾಗುವಂತೆ, ಗುಣಮಟ್ಟದ ರಸ್ತೆ, ಒಳಚರಂಡಿ ಕಾಮಗಾರಿಯಾಗುವಂತೆ ಸ್ಥಳದಲ್ಲಿಯೇ ನಿಂತು ಇಸಾಕ್ ಶೇರಿಕರ್ ಅವರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ. ಯಾವುದೇ ಲೋಪದೋಷ ಆಗದ ಹಾಗೆ, ಕಳಪೆ ಕಾಮಗಾರಿ ಆಗದ ಹಾಗೆ ಅಧಿಕಾರಿಗಳಿಗೆ ತಾಕೀತು ಮಾಡ್ತಾ ಇದ್ದಾರೆ ಎಂದು ಹಲವರು ಮಾತನಾಡಿ ಇಸಾಕ್ ಶೇರಿಕರ್ ಅವರ ಈ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಧನರಾಜ್ ಹಂಗರಗಿ, ಬಡಾವಣೆಯ ಮುಖಂಡರಾದ ರಾಜು ಕಡ್ಯಾಳ್, ಹನುಮಂತ್ ಮಲ್ಕಾಪುರೆ, ಶಿವು, ಲೋಕೇಶ್ ಡುಮ್ನೆ, ಜಾಫರ್ ಕಡ್ಯಾಳ್, ಕರ್ಣಾಕರ್ ವೈಜನಾಥ್, ಗುಲಾಬ್ ದಾಸ್, ವಿಜಯ್ ಕುಮಾರ್, ಅರವಿಂದ್ ಕುಮಾರ್, ಪ್ರಕಾಶ್ ಶಿಂದೆ, ಗಂಗೋತ್ರಿ ಶಿಂದೆ, ಗೀತಾ, ಶಾರದಾ ವೈಜನಾಥ್, ವೈಜನಾಥ್, ಕೈಲಾಶ್, ವಿದ್ಯಾವತಿ, ಸಂಗಮ್ಮ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಸಿ ಸಿ ರಸ್ತೆ ಹಾಗೂ ಚರಂಡಿ ಕೆಲಸವನ್ನು ಸ್ಟಾರ್ಟ್ ಆಗಿದೆ. ಭಾಳ ದಿವಸಗಳಿಂದ ನಮ್ಮ ಪೆಂಡಿಂಗ್ ಇತ್ತು ಕೆಲಸ. ನಾವೆಲ್ಲ ಉಳಿದರೆಲ್ಲ ಸೇರಿ ನಮ್ಮ ಸಚಿವರ ರಹೀಮ್ ಖಾನ್ ಅವ್ರ ಹತ್ರ ಹೋದಾಗ ಇಮಿಡಿಯೇಟ್ಲಿ ಆಗಿ ಫಂಡ್ ಕೊಟ್ಟಿದ್ದಾರೆ, ಒಂದು ಎಪ್ಪತ್ತು ಲಕ್ಷ ಕೆ ಕೆ ಆರ್ ಡಿ ಪಿಯಲ್ಲಿ. ನಾವು ನಮ್ಮ ಓಣಿಯ ಎಲ್ಲ ತಾಯಿ ಅಕ್ಕ ತಂಗಿಯರಿಂದ ಹಾಗೂ ಎಲ್ಲ ಹಿರಿಯರಿಂದ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ ನಮ್ಮ ಸಚಿವರಿಗೆ. ಇದೇ ಎಲ್ಲ ಸುಮಾರು ಕೆಲಸಗಳು ಮಾಡಿದ್ದಾರೆ ನಮ್ಮ ವಾರ್ಡಲ್ಲಿ. ಕನಿಷ್ಠ ಅಂದ್ರೆ ಆರು ಏಳು ಕೋಟಿ ಕೆಲಸ ಮಾಡಿದ್ದಾರೆ. ನಾವು ಯಾವತ್ತೂ ನಾವು ಓಣಿಯಿಂದ ಹೋದಾಗ ರಹೀಮ್ ಖಾನ್ ಅವರು ಇಮಿಡಿಯೇಟ್ಲಿ ಎಷ್ಟೇ ಫಂಡ್ ಕೇಳಿ ಇಮಿಡಿಯೇಟ್ಲಿ ಕೊಟ್ಬಿಡ್ತಾರೆ ನಮಗೆ ಫಂಡು. ಅವರಿಗೆ ನಾವು ಭಾಳಷ್ಟು ಈ ಏರಿಯಾದಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಆಗಿರ್ಬೋದು, ಮೂವತ್ತಾಗಿರ್ಬೋದು, ಈ ಎರಡು ಮೂರು ವಾರ್ಡಲ್ಲಿ ಭಾಳಷ್ಟು ಅನುದಾನ ಕೊಟ್ಟಿದ್ದಾರೆ. ಮತ್ತು ಮುಂದೆ ಕೂಡ ಏನೇ ಅನುದಾನ ಬೇಕಾದರೂ ನೀವು ನನಗೆ ಹೇಳಿ, ನಾನು ಏನಾದರೂ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ದೆಲ್ಲ ಓಣಿ ಪರವಾಗಿ ನಾನು ರಹೀಮ್ ಖಾನ್ ಸರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ ಮೇನ್ ರೋಡ್ಸ್ ಆಗಿರ್ಬೋದು, ಸಚಿವರಿಗೆ ಇಮಿಡಿಯೇಟ್ಲಿ ಯಾವುದೇ ರೋಡ್ ಹಾಳಾದ್ರೂ ಇಮಿಡಿಯೇಟ್ಲಿ ಮಾಡಿಸ್ಬಿಡ್ತಾರೆ. ಇವೇನಿದೆ ನಮ್ಮದು ಇಂಟರ್ನಲ್ಲಿ ಒಳಗಡೆ ಏನಿದೆ, ಬಹಳಷ್ಟು ಚಿಕ್ಕ ರೋಡ್ ಇರುತ್ತೆ, ಸಮಸ್ಯೆ ಇರುತ್ತೆ, ಅವ್ರಿಗೆ ಗೊತ್ತಾಗಲ್ಲ. ಅಂಥ ಸಂದರ್ಭದಲ್ಲಿ ನಾವೆಲ್ಲ ಉಳಿದವರು ಸೇರಿ ಸುಮಾರು ಕೆಲಸವನ್ನು ಹೇಳಿದ್ದೇವೆ, ಮಾಡಿದ್ದಾರೆ. ಸೊ ಇನ್ನು ಮುಂದೆ ಕೂಡ ಯಾವ್ಯಾವ ನಮ್ಮದು ಏರಿಯಾದಲ್ಲಿ ಎಲ್ಲೆಲ್ಲಿ ಇಂಟರ್ನಲ್ಲಿ ಏನೇನು ಪೆಂಡಿಂಗ್ ಇದೆ ರೋಡ್ಸು ಎಲ್ಲ ಹೇಳಿ ಸರಿಗೆ ನಾವು ಅವರ ಗಮನಕ್ಕೆ ತಂದು ಸುಮಾರು ಕೆಲಸ ಮಾಡ್ಬೇಕಂತ ನಮ್ದೆಲ್ಲ ಒಂದು ಗುರಿ ಇದೆ. ಅದು ನಾವು ಮಾಡ್ತೀವಿ ಅಂತ ಹೇಳಿ ನಾವು ಈ ಮುಖಾಂತರವಾಗಿ ಹೇಳ್ತೀವಿ.
ನನ್ನ ಹೆಸರು ಕರುಣಾಕರ್ ಅಂತ. ನಾನು ward number twenty nine twenty ನೈನ್ದು ಇದಿದ್ದೀನಿ citizen. ನಾ ಇಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ರೋಡು ಮತ್ತು ಡ್ರೈನೇಜ್ ಪ್ರಾಬ್ಲಮ್ ಇತ್ತು. ಭಾಳಷ್ಟು ನಾವು ಭಾಳಷ್ಟು ಎಂಬುದು ನಾವು ಸ್ಟ್ರಗಲ್ ಆಗಿದ್ದೀವಿ. ಎಷ್ಟೋ ಜನ ಬಿದ್ದರು ಮಟ್ರು. ಆಮೇಲೆ ಇದೆ ಎಂಬುದು ನಾವು ಮಾತು ಇಸಾಕ್ ಸೆರಿಕರ್ ಸರ್ ಅವ್ರಿಗೆ ಹೋಗಿ ಹೇಳಿದ್ವಿ, ಸರ್ ಈ ಥರ ಹಿಂಗೆ ನಡೀತಾ ಇದೆ, ನೀವು ಸ್ವಲ್ಪ ನಿಮ್ದು ಹೆಲ್ಪ್ ಬೇಕು ಅಂದರೆ, ಅದೇ ರೀತಿ ಎಂಬ ಇಸಾಕ್ ಸೆರಿಕರ್ ಸರ್ ಎಂಬುದು ಮಿನಿ ಇಮಿಡಿಯೇಟ್ಲಿ ನಮ್ಮ ಎದುರುಗಡೆನೆ ಸರ್ ಮಾತಾಡಿದ್ರು. ರಹೀಮ್ ಖಾನ್ ಸರ್ ಅವರಿಗೆ ಮಾತಾಡಿ, ಆದಷ್ಟು ಇಷ್ಟೆಲ್ಲ ತೊಂದರೆ ನಡೀತಾ ಇದೆ, ಹಿಂಗೆ ಸಮಸ್ಯೆ ನಡೀತಾ ಇದೆ ಟ್ವೆಂಟಿ ನೈನ್ ವಾರ್ಡಲ್ಲಿ, ಡ್ರೈನ್ ಇಲ್ಲ, ರೋಡ್ ಇಲ್ಲ ಅಂತ. ಸೊ ಅದೇ ರೀತಿ ಅವ್ರು ಇಮಿಡಿಯೇಟಾಗಿ ಮಾತಾಡಿ ಅವ್ರು ಅಂದರು. ನಾನು ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ರಹೀಮ್ ಖಾನ್ ಸರ್ ಮತ್ತು ಇಸಕ್ ಸರ್ಗೆ. Because ನಾವು ಹೋಗಿ ಅಪ್ರೋಚ್ ಆಗಿದ ತಕ್ಷಣ ಇಮಿಡಿಯೇಟ್ ಅವ್ರು ಆ್ಯಕ್ಷನ್ ತೊಗೊಂಡು ಇವಾಗ ಈ ಕೆಲಸ ಸ್ಟಾರ್ಟ್ ಮಾಡಿಸಿದ್ದಾರೆ. I would like to I I would like to thank Mister Isaac Serikar sir for this drainage and road construction.
ನನ್ನ ಹೆಸರು ಶಾರದಾ. ಈ ಓಣಿಯಲ್ಲಿ ನಾವಿರೋದು. ಇಪ್ಪತ್ತು ವರ್ಷದಿಂದ ಈ ರೋಡ್ ಹೀಗೆ ಇದೆ. ನಾವು ಎಲ್ಲ ಕಡೆ ತಿರುಗಿದೆವು, ಆದರೆ ಯಾರೂ ಮಾಡಲಿಲ್ಲ. ರಹೀಮ್ ಖಾನ್ ಸರ್ ಮೂಲಕ ಅವರು ಫಂಡ್ ಎಲ್ಲ ನಮಗೆ ಕೊಟ್ಟು ಇಸಕ್ ಸರ್ಲಿಂದ ಈ ರೋಡ್ ನಮ್ಗೆ ಮಾಡಿಸ್ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ನಮ್ಮ ಹೆಸರು ಗಂಗೋತ್ರಿ ಶಿಂದೆ, ವಾರ್ಡ್ ನಂಬರ್ ಟ್ವೆಂಟಿ ನೈನ್ ಬರ್ತದ್ರಿ ಇಲ್ಲಿ ಚನ್ನಬಸವ ನಗರ. ಇಲ್ಲಿ ಸುಮಾರು ಒಂದು ಹದಿನೈದು ವರ್ಷದಿಂದ ರೋಡ್ ಇಲ್ಲ, ನಾಲಿ ಇಲ್ಲ, ಲೈಟ್ ಕಂಬ ಏನೂ ಇದ್ದಿಲ್ಲ. ಸರ್ ಇಸಕ ಸರ್ ಕಡೆಗೆ ಹೋಗಿ ಒಂದು ಸರ್ತಿ ಸರ್ ಹಿಂಗೆ ಹಿಂಗೆಲ್ಲ ನಮ್ಮ ಪ್ರಾಬ್ಲಮ್ಸ್ ಅದಾವ ಅಂತಂದು ಹೇಳ್ಕೊಂಡು ನಾವು ಸರ್ ಆಯ್ತು ತಗೋರಿ ನಾವು ನೋಡ್ತೇವೆ ಅಂತ ಹೇಳಿ ನಮ್ಮ ಕಡೆ ರೋಡು ಆಮ್ಯಾಗ ನಾಲಿ ಸವಲತ್ತು ಮಾಡಿಕೊಡ್ತಾ ಇದ್ದಾರೆ ನಮ್ಗೆ. ಆನಂತರ ಈಗ ಸರ್ಗೆ ತುಂಬ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಸುಮಾರು ದಿವಸದಿಂದ ಈ ಓಣಿಯಲ್ಲಿ ಇಪ್ಪತ್ತೊಂಬತ್ತು ವಾರ್ಡಿನಲ್ಲಿ ಕೆಲಸ ಆಗಿಲ್ಲ. ಆ ಕೆಲಸಕ್ಕೆ ರಹೀಮ್ ಖಾನ್ ಸಾಹೇಬರು ಎಪ್ಪತ್ತು ಲಕ್ಷ ಮಂಜೂರು ಮಾಡಿ ಇಸಾಕ್ ಸಾಹೇಬರು ಅದು ಎದುರುಗಡೆ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ. ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡಿಸ್ತಿ ಅಂತ ಹೇಳಿ ಅವರು ಎದುರುಗಡೆ ನಿಂತು ಮಾಡಿಸ್ತಾ ಇದ್ದಾರೆ.
ಚೇನ್ ಕಾಲೋನಿ ಚೇನ್ ಕಾಲೋನಿಯಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ವಾರ್ಡಿನಲ್ಲಿ ಎಪ್ಪತ್ತು ಲಕ್ಷದ ಕಾಮಗಾರಿಕೆ ಸ್ಟಾರ್ಟ್ ಆಗಿದೆ. ಡ್ರೈನು ಹಾಗೂ ರೋಡು, ಸಿಸಿ ರೋಡು ನಮ್ಮ ಇಸಾಕ್ ಸೆರಿಕರ್ ಅವರ ನೇತೃತ್ವದಲ್ಲಿ ಹಾಗೂ ರಹೀಮ್ ಖಾನ್ ಸಾಹೇಬರ ನೇತೃತ್ವದಲ್ಲಿ ಕೆಲಸ ಪ್ರಾರಂಭ ಆಗಿದೆ. ಯಾಕಂದ್ರೆ ಕೆಲಸ ಕೆಲಸ ಮಾಡೋದು ಎಲ್ಲೆಲ್ಲಿಂದ ಸಾಧ್ಯ ಆಗ್ತದ, ಅದು ನಿಂತು ಕೆಲಸ ಮಾಡುವಂಥ ವ್ಯಕ್ತಿ ಆಗಿದ್ರು ಕಳಪೆ ಕೆಲಸ ಮಾಡಲ್ಲ ಹಾಗೆ. ಯಾಕಂದ್ರೆ ಇಂಜಿನಿಯರ್ ಆಗಿರಲಿ, ಎ ಡಬ್ಲ್ಯೂ ಆಗಿರಲಿ, ಪ್ರತಿಯೊಬ್ಬರಿಗೆ ಒಂದು ಒಂದು ಸಹಕಾರ ನೀಡಿ ಯಾವುದೇ ಒಂದು ಕೆಲಸದಲ್ಲಿ ದೋಷ ಆಗಲ್ಲ ಹಾಗೆ ನೋಡ್ಕೊಂಡು ಇಲ್ಲಿವರೆಗೂ ಅವ್ರು ಮಾಡುವಂಥ ಎಲ್ಲ ಕೆಲಸಗಳಲ್ಲಿ ಯಶಸ್ವಿಯಾಗಿದೆ. ಅದಕ್ಕೋಸ್ಕರ ನಮ್ಮ ಇಸಾಕ್ ಸೆರಿಕಾರ್ನವರಿಗೆ ಈ ಗಲ್ಲಿಯ ಪರವಾಗಿ, ನನ್ನ ಪರವ ಪರವಾಗಿ ಧನ್ಯವಾದ ಹೇಳ್ತೇನೆ. ನನ್ನ ಹೆಸರು ಲೋಕೇಶ್ ಆರ್ ದುಮ್ನೆ, district vice president N S.